ಮಾತೆಲ್ಲ ಕರೆಕ್ಟ್ ಅದ.
ಮತ್ತೇನಾಗ್ಯದ?
ಕರೆ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮದಾಗೆ ಸೂರ್ಯ ಚಂದ್ರ ಕೂಡ್ಯಾರ, ಅದ್ರ ಬಿಟ್ಟು ಬ್ಯಾರೆ ಎಲ್ಲಿ ಕೂಡ್ಲಕ್ಕ ಸಾಧ್ಯ ಇಲ್ಲ.
ಹಾ
ಮತ್ತು ಕೂಡಿರಂದ್ರ ನೀ ಹೇಳ ಮುಂದಿನ ಸಂಧಿಗೆ ಇದೇ ಜಾಗದೊಳಗೆ ಇದೇ ಕಾರಣಕ್ಕಾಗಿ ಕೂಡ್ಯಾರ ಅಂತ ಹೇಳಿ.
ಏ ಹೇಳಲ್ಲ, ಅದಕ್ಕೇನದ?
ಯಾಕಪ್ಪ ಅಂತಂದ್ರ ಆ ಗುಳಿಗೆ ಕೊಡ್ತೀನಿ ತಂಗಿ ಆಗಿರ್ತಕ್ಕಂತಕ್ಕಿ ಗುಳಿಗೆ ಏನಪ್ಪಾ ಅಂತಂದ್ರ ತಂಗಿಗೆ ಒಂದು ಗುಳಿಗೆ ಕೊಡ್ತೀನಿ ಅಂತೇಳಿ ಅಂದಿದ್ರ ಅವರು.
ಯಾಕ? ಹ್ಮ್ ಅಂದಾರಲ್ಲ.
ಅಂದು ಒಂದು ದೃಷ್ಟಾಂತ ಕೊಟ್ಟಿದ್ರ ಪ್ರಯತ್ನ ಬದ್ದಲು ಏನು, ಗಂಡ ಆಗಿರ್ತಕ್ಕಂತ ಹೆಂಡತಿ ಬ್ಯಾರೆಯವ್ರ ಕೈ ಹಿಡಿದು ಹೋತಾಳ ಅಂತೇಳಿ ಹೇಳಿದರು.
ಏನವಾ? ಅವಾಗ
ಮಗನಿಗೆ ಮತ್ತೊಂದು ವಿಚಾರ ಬತ್ತು ಏನಂತೇಳಿ, ಹಿಂಗ ಅವು ಬೋರ್ಯಾಡಿ ಅಳ್ಳಾಕತ್ತಾಳಂದ್ರ ಊರಾಗ ಹೋಗಿ ಎಲ್ಲಾ ಸುದ್ದಿ ಹರಡಿಸ್ತಾಳ, ಈಕಿನೂ ಬಿಡಬಾರದು ಅಂತ ತಿಳ್ಕೊಂಡ ತಾಯಿನೂ ರುಂಡ ಕಡದ.
ಏನ್ ವಿಚಾರವಾ? ಹಾ
ಆತ್ಮೀಯ ಬಂಧುಗಳೇ, ಎದರ ಸಲುವಾಗಿ?
ಹೌದೌದಲ್ಲ. ಇದು
ಒಂದು ಬಂಗಾರದ ಹಂಡ್ಯಾದ ಸಲುವಾಗಿ ಪ್ರಯತ್ನ ಪಡ್ಲಾಕತ್ತೀವ ಅಂತಾರ ಅವರು ಡಾಕ್ಟರ್ಗಳು.
ಏನಂತಾರ?
ಎಲ್ಲಾ ನಾವು ಎಷ್ಟು ಪ್ರಯತ್ನ ಪಟ್ಟಿದೇವೆ ಪಟ್ಟಿದೇವಿ,
ಹಾ, ರಗಡ ಪ್ರಯತ್ನ ಮಾಡಿದೇವಿ.
ಇನ್ನ ಅವನ ಹಣಿಬಾರದಾಗಿದ್ದಂಗ ಆಗ್ತದ ಅಂತಕ್ಕಂತ ಮಾತತ್ತಾರಿಲ್ರಿ.
ಹಾ, ಅತ್ತಾರಲ್ರಿ.
ಈ ಮಾತು ಯಾಕತ್ತಾರ ಅಂತ ನಾ ಕೇಳ್ತೀನಿ ನಿಮಗ.
ರಗಡ ಮಾಡ್ಯಾರಲ್ಲ ಪ್ರಯತ್ನ.
ಪ್ರಯತ್ನ ರಗಡ್ ಮಾಡ್ಯಾರ ಖರೆ, ಆ ಹೆಣ ಏನಪ್ಪಾ ಅಂತಂದ್ರ ಮನುಷ್ಯ ಉಳ್ದಿಲ್ಲ.
ಹೌದು. ಏ ಉಳ್ದಿಲ್ಲ ಒಳಗೊಂದೊಂದು
ಮತ್ತ ಎಷ್ಟೋ ಪ್ರಯತ್ನ ಪಟ್ಟರು ಸಹಿತ ಯಾಕೆ ಉಳ್ದಿಲ್ಲ? ಎಲ್ಲಾರಿಗೆ ನೀವು ಕಾಪಾಡಬೇಕು, ಪ್ರಯತ್ನದಿಂದ ಪ್ರತಿಫಲ ಸಿಕ್ಕಿರಬೇಕು.
ಹುಚ್ಚುವಟ್ಗತ್ಲೆ ನನಗೂ ಹಣಿಮೆ ಅಂದು ಓ ಶಿವ,
ಏಯ್ ನೀನ್ ಹಂಗ ಮಾತಾಡಬೇಡ, ಇರ್ಲಿ.
ಹೆಂಗ ತಿಳಿಯದ ಏನದ? ಇಲ್ಲ ದೊಡ್ಡ ಕಲಾವಂತದಾನ, ಎಂತ ಮನುಷ್ಯ ಹಣಿಮೆ ಅನ್ನೋದ
ಏ ಅವ್ರ ಮ್ಯಾಲಾಗ ಒಬ್ಬರು ಅದಾರತ್ತ ಅವರು.
ಅದಾರತ್ತ.
ಹಾ ಇರ್ಲಿ
ಈಚೆಗಡೆ ನಮ್ ಪಿಂಟಿ ಅದಾನ, ಆಚೆಗಡೆ ಆಚೆ ಹನುಮಂತ ಇರ್ಬೇಕು.
ಇರ್ಲಿ. ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯ ಅಲ್ಲಕ ಬರೋದಿಲ್ಲ ಅಂತಕ್ಕಂತ ಮಾತು ಹೇಳ್ತಾರೆ.
ಇದೇ ಮಾತು ಯಾಕೆ ಹೇಳಿದ್ರಿವ ಮಾತ?
ಆ ಈಗಾಗ್ಲೇ ನಮ್ಮ ಅಣ್ಣಾಜಿ ಅವರು ಏನು ಮಾತಾಡಿದ್ರು, ಹೆಂಗ ಮಾತಾಡಿದ್ರು, ಏನೇನು ವಿಷಯಗಳ ಪ್ರತಿಪಾದನೆ ಮಾಡಿದ್ರು ಅಂತಕ್ಕಂಥದ್ದು ಎಲ್ಲಾ ನನ್ನ ದೈವಕ್ಕೂ ಗೊತ್ತದ.
ಹೌದ್. ಏ ಕೋನದ್ರಲ್ಲ
ಆ ಏನಪ್ಪಾ ಅಂತಂದ್ರ ವಾದಿ ಸನ್ನಿನೊಳಗ ಪ್ರಯತ್ನ ಮತ್ತು ಪ್ರಾರಬ್ಧ ವಿಷಯ ಇಟ್ಟು ಕೂಡಲೇ ಪ್ರಯತ್ನ ಅಂತಕ್ಕಂಥದ್ದು ಅವರಿಗೆ ಬಿಟ್ಟು ಪ್ರಾದ ಪ್ರಾರಬ್ಧ ಮತ್ತು ಹಣಿವಾರ ಭೋಗ ಅಂತಕ್ಕಂಥದ್ದು ನಾ ಹಿಡಿದು ಹಣಿವಾರ ಕತಿ ಯಾರಿಗೆ ತಪ್ಪಸಕ್ಕಾಗಿಲ್ಲ, ತಪ್ಪಿಸ್ತೀನಿ ಅಂತೇಳಿ ಹೋದವ್ರ ಕೈಲಿ ಆಗಿಲ್ಲ ಅಂತಕ್ಕಂಥ ಮಾತು ಹೇಳಿ ಒಂದು ಎರಡು ದೃಷ್ಟಾಂತಗಳನ್ನ ನಾ ಕೊಟ್ಟಿದ್ದೆ.
ಏನು ಹೌದು ಹೌದು. ಹಾ ಏ ಏನು ಕೊಟ್ಟಿದೀವ?
ದೃಷ್ಟಾಂತಗಳನ್ನ ಕೊಟ್ಟ ಕೂಡಲೇ ಅವಾಗ ಏನಾಯ್ತಪ್ಪ ಅಂತಂದ್ರ ತಮ್ಮ, ಆ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮದೊಳಗ ಸೂರ್ಯ ಚಂದ್ರ ಕೂಡಿದ್ರು, ಬ್ರಹ್ಮನ ಮಗನ ತೊಟ್ಟಿಲದೊಳಗೆ ಮರಣ ಆಯ್ತು ಅಂತಕ್ಕಂತ ಮಾತಂದ ಕೂಡಲೇ ಅಣ್ಣಾಜಿ ಅವ್ರು ಅಂತಾರ ಅವರು.
ಏನಾತು? ಹಾ ಏನತ್ತಾರವ?
ಏನಂತಾರಪ್ಪ ಅಂತಂದ್ರ, ತಂಗಿ ಸೂರ್ಯ ಚಂದ್ರ ಏನ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮದಾಗ ಕೂಡ್ಯಾರೋ ಏನು ಮತ್ತೆ ಎಲ್ಲಿ ಕೂಡ್ಯಾರೋ, ಬ್ಯಾರೆ ಜಾಗದಾಗ ಎಲ್ಲಿ ಕೂಡಿಲೇನೋ ಅಂತ ಹಿಂಗ್ ಕೇಳ್ತಾರ ಅವರು.
ಏನು? ಹಾ ಹಾ ಕೇಳ್ಯಾರಲ್ಲ.
ಅಣ್ಣಾಜಿ ಅವ್ರ ನಿಮ್ಮ ಮಾತೆಲ್ಲ ಕರೆಕ್ಟ್ ಅದ.
ಮತ್ತೇನಾಗ್ಯದ?
ಕರೆ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮದಾಗೆ ಸೂರ್ಯ ಚಂದ್ರ ಕೂಡ್ಯಾರ, ಅದ್ರ ಬಿಟ್ಟು ಬ್ಯಾರೆ ಎಲ್ಲಿ ಕೂಡ್ಲಕ್ಕ ಸಾಧ್ಯ ಇಲ್ಲ.
ಹಾ
ಮತ್ತು ಕೂಡಿರಂದ್ರ ನೀ ಹೇಳ ಮುಂದಿನ ಸಂಧಿಗೆ ಇದೇ ಜಾಗದೊಳಗೆ ಇದೇ ಕಾರಣಕ್ಕಾಗಿ ಕೂಡ್ಯಾರ ಅಂತ ಹೇಳಿ.
ಏ ಹೇಳಲ್ಲ, ಅದಕ್ಕೇನದ?
ಯಾಕಪ್ಪ ಅಂತಂದ್ರ ಆ ಗುಳಿಗೆ ಕೊಡ್ತೀನಿ ತಂಗಿ ಆಗಿರ್ತಕ್ಕಂತಕ್ಕಿ ಗುಳಿಗೆ ಏನಪ್ಪಾ ಅಂತಂದ್ರ ತಂಗಿಗೆ ಒಂದು ಗುಳಿಗೆ ಕೊಡ್ತೀನಿ ಅಂತೇಳಿ ಅಂದಿದ್ರ ಅವರು.
ಯಾಕ? ಹ್ಮ್ ಅಂದಾರಲ್ಲ.
ಅಂದು ಒಂದು ದೃಷ್ಟಾಂತ ಕೊಟ್ಟಿದ್ರ ಪ್ರಯತ್ನ ಬದ್ದಲು ಏನು, ಗಂಡ ಆಗಿರ್ತಕ್ಕಂಥ ಹೆಂಡತಿ ಬ್ಯಾರೆಯವ್ರ ಕೈ ಹಿಡಿದು ಹೋತಾಳ ಅಂತೇಳಿ ಹೇಳಿದರು.
ಏನವಾ? ಹಾ ಹೇಳಿದ್ರಲ್ಲ.
ಆ ಪ್ರಯತ್ನ ಮಾಡಿ ತನ್ನ ಹೆಂಡತಿ ನನ್ನ ಏನಪ್ಪಾ ಅಂತಂದ್ರ ತನ್ನ ಕಡೆಗೆ ಸೆಳ್ಕೊಂಡನ. ಪ್ರಯತ್ನ ಅಂತಕ್ಕಂಥದ್ದು ಶ್ರೇಷ್ಠ ಅದ ಅಣ್ಣ.
ಶ್ರೇಷ್ಠದ.
ಇದಕ್ಕೆ ನಿನಗೊಂದು ಗುಳಿಗೆ ಕೊಡ್ತೀನಿ ನಾನು.
ಏನು ಕೊಡ್ತೀಯವ ನೀನು?
ನೀ ಒಂದು ಗುಳಿಗೆ ಕೊಟ್ರ ಅಲ್ಲಿ ಏನ ಬ್ರಹ್ಮಗ ಯಾರಪ್ಪ ಅಂತಂದ್ರ,
ನೀವು ಕರಿ ಗುಳಿಗೆ ಕೊಡ್ರಿ.
ಏ ನೀವ್ ಒಂದು ಗುಳಿಗೆ ಕೊಟ್ರ ನಾ ನಾಲ್ಕು ಗುಳಿಗೆ ಕೊಡುವಂತ ತಂಗಿದೀನಿ.
ಹ
ಆ ಹೆಂಗೈತಪ್ಪ ಅಂತಂದ್ರ ತಮ್ಮ, ಪ್ರಯತ್ನ ಅಂತಕ್ಕಂಥದ್ದು ಹೆಂಗದ, ಕರ್ಮ ಅಂತಕ್ಕಂಥದ್ದು ಹೆಂಗದ.
ಹೆಂಗ ಹೆಂಗದ?
ಅದಕ್ಕಲ್ಲೇ ಹೇಳ್ತಾರ, ಏನ್ ಹೇಳ್ತಾರಪ್ಪ ಅಂತಂದ್ರ ಯಾರೇನು ಮಾಡೋರು ಯಾರಿಂದಲೇ ಏನಾಗುವುದು, ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು.
ಏನು ಏನಾಗುದು?
ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಿದ್ದಾಗ ವಿಧಿ ಗಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದೆ ಬಿಡದಯ್ಯ,
ಹೌದು, ಹುಲಿ ತಿನ್ನುದು ಬೆನ್ನು ಬಿಡದಯ್ಯ.
ಹುಲಿ ಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪ ಕಂಜಿ ಭವದೊಳ ಬಂದರೆ ನೀ ಮಾಡಿರ್ತಕ್ಕಂತ ಪಾಪ ಕರ್ಮ ನಿನ್ನ ಬೆನ್ನ ಬಿಡದಿದ್ದಯ್ಯ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂತ ಮಾತ
ನೀ ಯಾರು ಹೇಳಿದಾರ ಮಾತ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಹೇಳ್ಯಾರ.
ಹೌದೌದಲ್ಲ?
ಹೆಂಗ ಕರ್ಮ ಹಣೆಬಾರ ಹೆಂಗ ಬಿಡುದಿಲ್ಲ ನೋಡ್ರಿ.
ಹೆಂಗವ?
ಆ ಏನಪ್ಪಾ ಅಂತಂದ್ರ ತಮ್ಮ ಬಡತನ ಪರಿಸ್ಥಿತಿ ಒಳಗ, ಬಡತನ ಪರಿಸ್ಥಿತಿ ಒಳಗೆ ಬರೋ ತಾಯಿ ತಂದೆ ಕೂಡಿಕೊಂಡ ಬಾಳ್ವೆ ಮಾಡ್ತಿದ್ರು.
ಏನಾಯ್ತು? ಹೌದೌದಲ್ಲ?
ಆ ಮುಂದೆ ಏನಪ್ಪಾ ಅಂತಂದ್ರ ವರ್ಷ ಕಾಲ ಕಳಿತು, ಒಂದ್ ಎರಡು ಮೂರು ವರ್ಷ ಕಾಲ ಕಳಿತು, ಇಬ್ಬರ ಗಂಡಸ ಮಕ್ಕಳು ಹುಟ್ಟಿ ಬಂದರು ರಾಮ ಲಕ್ಷ್ಮಣರ ತರ.
ಹೌದೌದಲ್ಲ?
ಆ ಗಂಡಸ ಮಕ್ಕಳು ಹುಟ್ಟಿ ಬಂದ ಕೂಡಲೇ ತಂದೆ ಆಗಿರ್ತಕ್ಕಂತ ತೀರಿ ಹೋದ.
ಅವಾಗ ಏನಾಗ್ತದ?
ತಾಯಿ ಒಬ್ಬಕಿನೇ ಉಳಿದಳು. ಬ್ಯಾರೆಯವ್ರ ಮನ್ಯಾಗ ಕೆಲಸ ಮಾಡಿ ಮಕ್ಕಳಿಗೆ ಸಾಕತ್ತಿದಳು.
ಹೌದು,
ಬ್ಯಾರೆಯವ್ರ ಮನ್ಯಾಗ ಕೆಲಸ ಮಾಡಿ ಮಕ್ಕಳಿಗೆ ಸಾಕ್ತಿದಳು. ದೊಡ್ಡ ಮಗ ಹನ್ನೆರಡು ವರ್ಷನವಿದ್ದ, ಸಣ್ಣ ಮಗ ಹತ್ತು ವರ್ಷನವಿದ್ದ.
ಏನಾಗ್ತದ?
ಅವಾಗ ಏನಾಯ್ತಪ್ಪ ಅಂತಂದ್ರ ಹನ್ನೆರಡು ವರ್ಷನ ಮಗನಿಗೆ ತಿಳುವಳಿಕೆ ಬತ್ತು.
ಏನ್ ಮಾಡ್ತಾರ?
ತಾಯಿಗೆ ಹೋಗಿ ಅಂತಾನ, ಯವ್ವ ತಾಯಿ, ಎಷ್ಟು ದಿವಸ ಬ್ಯಾರೆಯವ್ರ ಮನ್ಯಾಗ ಹೋಗಿ ನಮಗ ಕೂಲಿ ನಾಲಿ ಮಾಡಿ ಊಟ ಮಾಡಿಸಿ ನಮಗ ಜಾಕಿ ಜತ್ತನ ಮಾಡಿದಿ.
ಏನು? ಹಾ ಮಾಡಿದೀವ.
ತಮ್ಮ ಒಬ್ಬ ಸಾಲಿ ಕಲೀಲಿ, ನನಗ ಇಷ್ಟು ದಿವಸ ನೀ ಜಾಕಿ ಜತ್ತನ ಮಾಡೋದು, ನೀ ಬ್ಯಾರೆಯವ್ರ ಮನ್ಯಾಗ ದುಡ್ದದು ಸಾಕು, ಇನ್ನು ಮುಂದೆ ನಾನೇ ದುಡಿತೀನಿ ಅಂತೇಳಿ ಹಿರಿ ಮಗ ದುಡಿಲಕ್ಕ ಹೊಂಟ, ಸಣ್ಣ ಮಗ ಸಾಲಿಗೆ ಹೊಂಟ.
ಹೌದೌದಲ್ಲ?
ಹೊಂಟ ಕೂಡ್ಲಿ ಅವಾಗ ಏನಾಯ್ತು, ಆ ಒಂದು ಎಲ್ಲಾರ ಮನ್ಯಾಗ ದುಡಿದು ದುಡಿದು ಆ ದುಡಿದಿರ್ತಕ್ಕಂತ ಪಗಾರದೊಳಗೆ ದೊಡ್ಡ ಮಗ ಒಂದು ಎಕರೆ ಹೊಲ ಗಳಿಸದ, ಒಂದು ಎಕರೆ ಹೊಲ ಗಳಿಸದ.
ಏನಾಗ್ತದ?
ಆತ್ಮೀಯ ಬಂಧುಗಳೇ, ಅದೇ ಹೊಲದೊಳಗ ಗಳೆ ಹೊಡಿಲಾಕತ್ತ, ಅದೇ ಹೊಲದೊಳಗ ಬೆಳಿ ತೆಗೆದು ಹಿಂಗ ಮಾಡೋದು ಮಾಡ್ಲಕತ್ತ.
ಹೌದು.
ಒಂದ್ ದಿವಸ ತಮ್ಮನ ಸಾಲಿ ಸೂಟಿ ಇತ್ತು.
ಅವಾಗ ಏನಾಗ್ತದ?
ತಮ್ಮಗ ಕರ್ಕೊಂಡು ಹೊಲಕ್ ಹೋಗ್ತಾನ.
ಅಲ್ಲೇನಾಯ್ತು?
ತಮ್ಮಗ ಕರ್ಕೊಂಡು ಹೊಲಕ್ ಹೋಗ್ತಾನ. ಅಣ್ಣ ತಮ್ಮ ಕೂಡಿಕೊಂಡ ನೇಗಲ ಹೂಡ್ತಿರ್ತಾರ.
ಹೌದು.
ಆ ಏನ ಗಳೆ ಹೊಡಿಯುವಂತ ಟೈಮ್ ಅದೊಳಗ ಅಣ್ಣ ಆಗಿರ್ತಕ್ಕಂತ ಒಂದ ನೆಳ್ಳಾಗ ಕುಂಡಿರ್ತಾನ.
ಏನಾಗ್ತದ?
ಇವ ತಮ್ಮ ಆಗಿರ್ತಕ್ಕಂತ ನಾ ಹೊಡಿತೀನ ತಾ ಅಣ್ಣ ಅಂತ ತಿಳ್ಕೊಂಡ ಅಣ್ಣನ ಕೈಲಿ ಆ ಏನಪ್ಪಾ ಅಂತಂದ್ರ ನೇಗಲ ಇಸ್ಕೊಂಡು ತಾ ಗಳೆ ಹೊಡ್ಲಕತ್ತ.
ಹೌದು.
ಹೂಡುವಂತ ಸಂದರ್ಭದಾಗ ಅರ್ಧ ಹೊಲ ಬಿತ್ತಿದ, ಅರ್ಧ ಹೊಲ ನೇಗಲ ಹೂಡಿದ್ದ.
ಏನಾಗ್ತದವ?
ಅಲ್ಲಿ ಏನಾಯ್ತಪ್ಪ ಅಂತಂದ್ರ ಒಂದು ಬಂಗಾರ ಗಂಟು ಸಿಕ್ತು.
ಹೌದೌದಲ್ಲ, ಹೊಲದೊಳಗ
ಬಂಗಾರ ಹಂಡೆ ನೇಗಲಕ್ಕ ಹತ್ತಿತು.
ಆಗೇನಾಯ್ತು?
ಹತ್ತಿ ಮ್ಯಾಗ ಬಂದ ಕೂಡಲೇ ಅಣ್ಣಗ ಕರಿತಾನ ತಮ್ಮ, ಎಣ್ಣ ಇಲ್ಲಿ ಬಂಗಾರ ಹಂಡೆ ಅದ, ಇದು ಏನು ನೋಡ್ಬಾರೋ ಅಣ್ಣ ಅಂತೇಳಿ ಅಣ್ಣಗ ಕರೆದ.
ಏನಂತ?
ಕರೆದ ಕೂಡಲೇ ಅಣ್ಣ ಓಡೋಡಿ ಬರ್ತಾನ, ಓಡೋಡಿ ಬರ್ತಾನ, ನೋಡ್ತಾನ ಬಂಗಾರ ಹಂಡ್ಯ.
ಹೌದು.
ಅಣ್ಣಗ ತಲೆಯಾಗ ಬರ್ಲಾಕತ್ತ ಏನಂತೇಳಿ, ಇದುವರೆ ಬಂಗಾರ ಹಂಡಿ ಅದ, ಇದು ಏನೈತಿಪ್ಪ ಅಂತಂದ್ರ ಹೋಗಿ ನಾ ಈ ಹೊಲದಾಗ ಯಾರಿಗಾರೆ ತೋರ್ಸ್ನಿಪ್ಪ ಅಂತಂದ್ರ ಇದ್ರಾಗ ಎರಡು ಪಾಲು ಮಾಡ್ತಾರ, ನನ್ನ ತಮ್ಮಗ ನನಗ ಎರಡು ಪಾಲು ಮಾಡ್ತಾರ, ಇದು ಒಂದೇ ಪಾಲಾಗಬೇಕು, ಎರಡು ಪಾಲು ಆಗಬಾರದು ಅಂತಕ್ಕಂತ ಮಾತು ತಲೆಯಾಗ ಬತ್ತವನಿಗೆ.
ಏನಂತ ಹೇಳಿ? ಹೌದು ಹೌದು. ಹಾ, ಏನ್ ಮಾಡ್ತಾರ ಮುಂದ?
ಎರಡು ಪಾಲ ಆಗಬಾರದು, ಇದು ಒಂದೇ ಪಾಲು ನನಗಿರ್ಬೇಕಂತ ತಿಳ್ಕೊಂಡ.
ಹೌದು.
ಅಲ್ಲೇ ತಮ್ಮನ ರುಂಡ ಕಡದ, ಚಂಡ ಕಡದ, ಕಾಲ ಕಡದ, ಕೈ ಕಡದ ಮಗನ ಯಾರಪ್ಪ ಅಂತಂದ್ರ ತಮ್ಮನ ಜೀವ ಹೊಡೆದ ಬಿಟ್ಟ.
ಹೌದೌದಲ್ಲ ಅಣ್ಣ.
ಎದರ ಸಲುವಾಗಿ ಕರ್ಮ ಹಣೆಬಾರ ಹೆಂಗ ತಪ್ಪುದಿಲ್ಲ ಕೇಳ್ರಿ.
ಹೆಂಗವಾ?
ಎಷ್ಟೋ ಪ್ರಯತ್ನ ಮಾಡದ ಅಣ್ಣ ಬಂಗಾರ ಹಂಡ್ಯಾದ ಸಲುವಾಗಿ ಆ ತಮ್ಮನ ಬೆನ್ನಿಗೆ ಬಿದ್ದಿರ್ತಕ್ಕಂತ ತಮ್ಮನ ಪ್ರಾಣಿ ಹೊಡೆದ ಬಿಟ್ಟ ಒಂದು ಬಂಗಾರ ಹಂಡ್ಯ ಸಲುವಾಗಿ.
ಹೌದೌದಲ್ಲ.
ಅವಾಗ ಏನ್ ಮಾಡದಪ್ಪ ಅಂತಂದ್ರ ನನಗ ಯಾರೇ ನೋಡದ್ರಪ್ಪ ಅಂತಂದ್ರ ಹೊಡಿತಾರತ್ತ ತಿಳ್ಕೊಂಡ.
ಹೌದು.
ಏನ ಮಗನ ಕೈಯ ಕಾಲ ರುಂಡ ಕಡ್ದಿದ ನೋಡು, ಬಣವ್ಯಾಗ ಮುಚ್ಚಿಟ್ಟ ಗಳೆ ಹೊಡ್ಲಕತ್ತ.
ಹೌದು.
ತಾಯಿ ಬುತ್ತಿ ತಗೊಂಡು ಬಂದಳು ಅಣ್ಣ ತಮ್ಮರಿಗೆ. ತಾಯಿ ಬುತ್ತಿ ತಗೊಂಡು ಬಂದಿರ್ತಕ್ಕಂತ ಟೈಮದೊಳಗ ಅವಾಗ ಅಂತಾರ ಏನತ್ತಾಳ ತಾಯಿ, ತಮ್ಮ ಏನಪ್ಪಾ ಅಂತಂದ್ರ ನಿನ್ನ ತಮ್ಮಗ ಗಳೆ ಹೊಡ್ಲಕ್ಕ ಕರ್ಕೊಂಡ ಬಂದಿದಿ, ಮತ್ತ ತಮ್ಮರೇ ಕಾಣಿಸಲಾಗೇನ ನೀ ಒಬ್ಬನೇ ಅದಿ, ತಮ್ಮ ಎಲ್ಲಿ ಒಂದು ಕೂಡ್ಲೆ.
ಏನಾಯ್ತು? ಏನಂತ? ಹೌದು.
ಅವಾಗ ಅಂತಾನ ಹಿರಿ ಮಗ, ಯವ್ವ ತಾಯಿ ಇಷ್ಟೋ ತನಕ ಅವನು ನನ್ನ ಜೋಡಿನೇ ಇದ್ದ, ಆ ಗೆಳೆಯರು ಯಾರೋ ಬಂದ ಅವನಿಗೆ ಕರ್ಕೊಂಡು ಹೋಗ್ಯಾರ ಅಂದ ಕೂಡ್ಲೆ ಇದ್ರ ಇರಲಕ್ಕಂತ ತಿಳ್ಕೊಂಡ.
ಏನಂತನವ? ಇದ್ದ.
ಆ ನೀ ಒಬ್ಬರೇ ಊಟ ಮಾಡ್ಲಕ್ಕ ಬಾತ ತಿಳ್ಕೊಂಡ ನೆಳ್ಳಾಗ ತಾಯಿ ಕರ್ಕೊಂಡ ಬಂದಳು.
ಹೌದು.
ನೆಳ್ಳಾಗ ಕರ್ಕೊಂಡು ಬಂದಳು, ಊಟಕ್ಕೆ ಹಾಕಿ ಕೊಡ್ತಾಳ, ಊಟಕ್ಕೆ ಹಾಕಿ ಕೊಡ್ತಾಳ.
ಆಗೇನಾಗ್ತದ?
ಎತ್ತುಗಳು ಬಿಸಿಲಾಗೆ ನಿಂತಿದ್ದ ತಮ್ಮ.
ಹೌದೌದಲ್ಲ.
ಎತ್ತುಗಳು ಬಿಸಿಲಾಗ ನಿಂತಿರ್ತಕ್ಕಂತ ಟೈಮದೊಳಗ ತಾಯಿ ವಿಚಾರ ಮಾಡ್ತಾಳ, ಎಷ್ಟು ದಿವಸ ಈ ಎತ್ತುಗಳ ಏನಪ್ಪಾ ಅಂತಂದ್ರ ಹೊಲದಾಗ ದುಡದು ದುಡದು ಇವಕ್ಕೂ ಬ್ಯಾಸತ್ತು ಬಂದದ, ಕಣಿಕಿ ಒಗದ ಇವಕ್ಕ ಏನಾರೇ ಒಂದ ಕುಡ್ಬೇಕಂತ ತಿಳ್ಕೊಂಡ ಏನು ಮಾಡಿದಳು, ಕಣಿಕಿ ಹಿರ್ಲಾಕ ಹೋಗ್ತಾಳ ತಾಯಿ.
ಏನಂತ ಹೇಳಿ ವಿಚಾರ? ಹೌದೌದು. ಹೌದೌದಲ್ಲ.
ಕಣಿಕಿ ಹಿರ್ಲಾಕ ಹೋಗಿರ್ತಕ್ಕಂತ ಟೈಮದೊಳಗ ಮಗನಿಗೆ ಗಾಬರಿ ಆಗಲಕತ್ತು.
ಹಾ, ಏನಂತ?
ಗಾಬರಿಯಾಗಿ ಅಂತಾನ ಮಗ, ತಾಯಿ ಅಲ್ಯಾಕ ಹೊಂಟಿದಿ, ಇನ್ನ ಈಗಿನ ಎತ್ತುಗಳಿಗೆ ಕಣಿಕಿ ಹಾಕಿನಿ, ನಾ ಏನ್ ಮಾಡಕತ್ತೀನಿ, ಗಳ್ಯಾ ಹೊಡೆದಿನಿ, ಅಲ್ಲಿ ಹೋಗ್ಲಾಕ್ ಹೋಗ್ಬೇಡ ಅಂತಕ್ಕಂತ ಮಾತಂದ ಕೂಡ್ಲೆ ಮಗ ಎದ್ದು ತಾಯಿಗೆ ಕರ್ಕೊಂಡು ಬರ್ಲಾಕ್ ಹೋಗ್ತಿದ್ದ.
ಏನು? ಹೌದು. ಏನ್ ಮಾಡ್ತಾಳ ತಾಯಿ?
ತಾಯಿ ಅಂತಾಳ, ಮಗನ ಉಣ್ಣು ಆಗ್ಲಿ ಮ್ಯಾಗಿಂದ ಎದ್ದಿಪ್ಪ ಅಂತಂದ್ರ ನನ್ನ ಮ್ಯಾಗ ಆಣೆ ಆಗಿತ್ತ, ನನ್ನ ಮ್ಯಾಗ ಆಣೆ ಆಗಿತ್ತಂದಳು ತಾಯಿ.
ಏನು? ಹಾ.
ತಾಯಿ ಅಂದ ಕೂಡ್ಲೆ ಅವಾಗ ಮಗ ಹೇಳಲಿಲ್ಲ ಉಣ್ಣು ಆಗ್ಲಿ ಮ್ಯಾಗಿಂದು.
ಹೌದು.
ಬಣವಿ ಒಳಗ ತಾಯಿ ಹೋಗಿ ಕೈ ಹಾಕತಿದಳು, ಮಗ ಸಣ್ಣ ಮಗನ ಕೈ ಹತ್ತಿತು, ಹೊರಗ ತೆಗೆದಳು.
ಹೌದೌದಲ್ಲ.
ಮತ್ತೊಂದು ಸೂಡು ಹಿರಿತಿದಳು, ಕಾಲ ಹತ್ತತ್ತ ಕಾಲನ್ನು ಹೊರಗ ತೆಗೆದಳು.
ಅವಾಗ
ಮೂರನೇ ಸೂಡು ಹಿರ್ತಿದಳು, ಸಣ್ಣ ಮಗನ ರುಂಡ ಕೈಯಾಗ ಬತ್ತು. ಬೋರ್ಯಾಡಿ ಅಳ್ತಾಳ ತಾಯಿ.
ಏನಂತ ಹೇಳಿ?
ಇಂಥ ಕೆಲಸ ಯಾಕ ಮಾಡಿದೆ ತಮ್ಮ, ನಿನಗ ಬೆನ್ನಿಗೆ ಬಿದ್ದ ಮಗ ಅದಾನ, ತಮ್ಮದಾನ, ಇಂಥ ಕೆಲಸ ಯಾಕ ಮಾಡಿದೆ ಅಂದ ತಾಯಿ ದುಃಖ ಮಾಡಿ ಬೋರ್ಯಾಡಿ ಬಾಯಾಗ ಮಣ್ಣು ಹಾಕೊಂಡಳ್ಳಾಕತ್ತಳು.
ಹಾ, ತಮ್ಮ ಅದನ. ಅವಾಗ
ಮಗನಿಗೆ ಮತ್ತೊಂದು ವಿಚಾರ ಬತ್ತು, ಏನಂತೇಳಿ, ಹಿಂಗ ಅವು ಬೋರ್ಯಾಡಿ ಅಳ್ಳಾಕತ್ತಾಳಂದ್ರ ಊರಾಗ ಹೋಗಿ ಎಲ್ಲಾ ಸುದ್ದಿ ಹರಡಿಸ್ತಾಳ, ಈಕಿನೂ ಬಿಡಬಾರದು ಅಂತ ತಿಳ್ಕೊಂಡ ತಾಯಿನೂ ರುಂಡ ಕಡದ.
ಏನ್ ವಿಚಾರವಾ? ಹಾ,
ಆತ್ಮೀಯ ಬಂಧುಗಳೇ, ಎದರ ಸಲುವಾಗಿ?
ಹೌದೌದಲ್ಲ. ಇದು
ಒಂದು ಬಂಗಾರದ ಹಂಡ್ಯಾದ ಸಲುವಾಗಿ ಪ್ರಯತ್ನ ಪಡ್ಲಾಕತ್ತಿವ.
ಹೌದೌದಲ್ಲ.
ಆ ತಾಯಿನೂ ರುಂಡ ಕಡದ.
ಹೌದ್.
ಅಲ್ಲೇ ಅವರಿಗೆ ಬಾಯಾಗ ಒಗದು ಏನು ಮಾಡ್ದ, ಬಂಗಾರ ಹಂಡೆ ನನ್ನದೇ ವಾಸ ಆಯ್ತಂತ ತಿಳ್ಕೊಂಡು ತಲೆ ಮ್ಯಾಗ ಇಟ್ಟುಕೊಂಡು ಓಡಿ ಓಡಿ ಬರ್ತಿದ್ದ.
ಏನ್ ಮಾಡ್ದ?
ಹಳದಾಗ ನಾಲ್ಕು ಮಂದಿ ಕಳ್ಳರು ಕುಂತಿರ ಹಳದಾಗ ನಾಲ್ಕು ಮಂದಿ ಕಳ್ಳರು ಕೂತಿದ್ರು.
ಹಾ, ಏನ್ ಮಾಡ್ತಾರ?
ಇವ ಹಂಡ್ಯ ತರೋದ್ ನೋಡಿ ಇದರಿಗೆ ಬರ್ತಾರ.
ಅಲ್ಲೇನಾತು?
ಇದರಿಗೆ ಬಂದ ಅಂತಾರ, ಹಂಡ್ಯಾದಾಗ ಏನು ಒಯ್ಲಕತ್ತೀರಿ ತೋರ್ಸಂದ ಕೂಡ್ಲೆ ಅವಾಗ ಅಂತಾರವ, ಇದ್ರಾಗ ಏನಿಲ್ಲ ನೀರ್ ಅದಾವ ಅಂದ ಕೂಡ್ಲೆ ಅವಾಗ ಅಂತಾರ, ನಮಗ ನೀರಡಿಕೆ ಆಗ್ಯದ ಸ್ವಲ್ಪ ನೀರು ಕುಡು ಅಂದ ಕೂಡ್ಲೆ ತೆಳಗಿಳಿಸಿ ಕೊಡ್ತಾರ.
ಏನು? ಏನು? ಹಾ, ನಮಗ
ಆ ತೆಳಗೆ ಇಳಿಸಿ ಏನ್ ಮಾಡಿದ್ರಪ್ಪ ಅಂತಂದ್ರ ನೋಡ್ತಾರ ಬಂಗಾರ ಹಂಡ್ಯ ತುಂಬಿ ನಿಂತಿತ್ತು.
ಏನು? ಹೌದೌದಲ್ಲ.
ಬಂಗಾರ ಹಂಡ್ಯ ರೊಕ್ಕ ರೂಪಾಯಿ ಚಿನ್ನದಿಂದ ತುಂಬಿ ನಿಂತಿತ್ತು.
ಹೌದು.
ಅವಾಗ ನಾಲ್ಕು ಮಂದಿ ಕಳ್ಳರ ವಿಚಾರ ಮಾಡ್ತಾರ.
ಏನು ವಿಚಾರ?
ಇವ ಹೋಗಿ ನಾಲ್ಕು ಮಂದಿ ಕಳ್ಳರ ಇಸ್ಕೊಂಡಾರ ಊರಾಗ ಹೋಗಿ ಹೇಳಿದ್ರ ನಮಗ ಊರಾನ ಜನರು ಹುಡುಕಾಡ್ತಾರ, ಅವ್ರ ಕೈಯಾಗ ನಾವು ಸಿಗ್ತೇವತ್ತ ತಿಳ್ಕೊಂಡ ಅಲ್ಲಿ ಅಣ್ಣನ ಪ್ರಾಣನು ಹೊಡೆದು ಬಿಟ್ರ ನಾಲ್ಕು ಮಂದಿ ಕಳ್ಳರು.
ಹಾ,
ಅಣ್ಣನ ಪ್ರಾಣನು ಹೊಡೆದು ಹಂಡ್ಯ ಬಂಗಾರ ಹಂಡ್ಯ ತಗೊಂಡ ನಾಲ್ಕು ಮಂದಿ ಕಳ್ಳರು ಹೋದರು.
ಹೌದು.
ಇಲ್ಲಿ ಎಷ್ಟನೇ ಅಣ್ಣ ಪ್ರಯತ್ನ ಪಟ್ಟಾನ, ಬಂಗಾರ ಹಂಡ್ಯದ ಸಲುವಾಗಿ ಎಷ್ಟೋ ಪ್ರಯತ್ನ ಪಟ್ಟರು ಸಹಿತ ಯಾಕ ಅವನ ಕೈಯಾಗ ಬಂಗಾರ ಹಂಡ್ಯ ಸಿಗ್ಲಿಲ್ಲ?
ಖರೆ ಅವನಿಗೆ ಯಾಕ
ಮುಂದಿನ ಸಂಧಿಗೆ ನೀನೇ ಹೇಳ ಅಣ್ಣ.
ಹಾ ಸಿಗ್ಬೇಕಾಗಿತ್ಲ?
ಸಿಗಲಾಕ ಸಾಧ್ಯ ಇಲ್ಲ.
ಹ್ಮ್ ಈ ಸುಮ್ಮ ಯಾಕ?
ಯಾಕ? ಅವನ ಹಣಿಬಾರದಾಗ ಬರದಿತ್ತು ಹಿಂಗ ಆಗಬೇಕು ಹಿಂಗ ಆಗಬೇಕಂತ ಹೇಳಿ.
ಹೌದೌಲ್ಲ, ಹಣಿಬಾರಿ ಇದ್ದಂಗ ಹೋಗ್ಬೇಕು ಬಾಬಾ.
ಆ ಇನ್ನೊಂದು ಮಾತು ಹೇಳಿದ್ರ ಅವರು.
ಏನ್ ಹೇಳ್ಯಾರವ ಮಾತ?
ಈಗ ಏನಪ್ಪಾ ಅಂತಂದ್ರ ತಮ್ಮ, ಆ ದವಾಖಾನಿ ಒಳಗ ಡಾಕ್ಟರ್ ಸಾಹೇಬರು ಒಂದು ಪ್ರಾಣ ಎಷ್ಟೋ ಪ್ರಯತ್ನ ಪಟ್ಟ ಕಾಪಾಡ್ಯಾರ, ಪ್ರಯತ್ನದಿಂದ ಒಂದು ಪ್ರಾಣ ಉಳಿಲಕ್ಕ ಸಾಧ್ಯ ಅದ ಅಂತಕ್ಕಂತ ಮಾತಂದ್ರ ಅವರು.
ಹಾ ಹೌದೌದು ಹೌದೌದು. ಏ ಅಂದ್ರಲ್ಲ, ಹಾ ಇರ್ಲಿ.
ಇರ್ಲಿ, ದವಾಖಾನಿ ಒಳಗ ಎಷ್ಟೋ ಮಂದಿ ಡಾಕ್ಟರ್ಗಳು ಪ್ರಯತ್ನ ಮಾಡಿ ಎಷ್ಟೋ ಪ್ರಾಣಗಳು ಉಳಿಸ್ಯಾರ.
ಏ ಉಳ್ಸ್ಯಾರಲ್ಲ,
ಖರೆ ಎಷ್ಟೋ ಪ್ರಯತ್ನ ಪಟ್ಟರು ಸಹಿತ ಒಬ್ಬೊಬ್ಬರಿಂದ ಕೆಲಸ ಆಗಿಲ್ಲ.
ಯಾಕಾಗಿಲ್ಲ?
ಒಬ್ಬೊಬ್ಬರಿಂದ ಕೆಲಸ ಆಗಿಲ್ಲ. ಎಷ್ಟೋ ಪ್ರಯತ್ನ ಪಟ್ಟರು ಸಹಿತ ಒಂದೊಂದು ಎಲ್ಲಾ ಜೀವಾವಧಿ ಕಳ್ಕೊತಿ ಹೋಗ್ಯಾವ ಒಂದೊಂದು.
ಹೌದಲ್ಲ,
ಇಲ್ಲಿ ಏನು ಮಾತು ಹೇಳೋದದ ಅಂತಾರ ಅವರು ಡಾಕ್ಟರ್ಗಳು.
ಏನಂತಾರ?
ಎಲ್ಲ ನಾವು ಎಷ್ಟು ಪ್ರಯತ್ನ ಪಟ್ಟಿದೇವೆ ಪಟ್ಟಿದೇವಿ,
ಹಾ ರಗಡ ಪ್ರಯತ್ನ ಮಾಡಿದೇವಿ.
ಇನ್ನು ಅವನ ಹಣಿಬಾರದಾಗಿದ್ದಂಗ ಆಗ್ತದ ಅಂತಕ್ಕಂತ ಮಾತತ್ತಾರಿಲ್ರಿ.
ಹಾ ಅತ್ತಾರಲ್ರಿ,
ಈ ಮಾತು ಯಾಕತ್ತಾರ ಅಂತ ನಾ ಕೇಳ್ತೀನಿ ನಿಮಗ.
ರಗಡ ಮಾಡ್ಯಾರಲ್ಲ ಪ್ರಯತ್ನ.
ಪ್ರಯತ್ನ ರಗಡ್ ಮಾಡ್ಯಾರ ಖರೆ, ಆ ಹೆಣ ಏನಪ್ಪಾ ಅಂತಂದ್ರ ಮನುಷ್ಯ ಉಳ್ದಿಲ್ಲ.
ಹೌದು. ಏ ಉಳ್ದಿಲ್ಲ ಒಳಗೊಂದೊಂದು.
ಮತ್ತ ಎಷ್ಟೋ ಪ್ರಯತ್ನ ಪಟ್ಟರು ಸಹಿತ ಯಾಕೆ ಉಳಿದಿಲ್ಲ? ಎಲ್ಲಾರಿಗೆ ನೀವು ಕಾಪಾಡಬೇಕು, ಪ್ರಯತ್ನದಿಂದ ಪ್ರತಿಫಲ ಸಿಕ್ಕಿರಬೇಕು.
ಹೌದು, ಮತ್ತ ಒಬ್ರು ಸಾಯ್ಬಾರ್ದು.
ನೀ ಪ್ರಯತ್ನ ಪಡ್ತೀಯಪ್ಪ ಅಂತಂದ್ರ ಅದರದಿಂದ ಎಲ್ಲಾರು ಜೀವಂತಿರ್ಬೇಕು, ಒಬ್ರು ಸತ್ತಿರಬಾರ್ದು. ಹಂಗ ನೀ ಏನಾರ ವಿಷಯ ಇದ್ರ ಬೆಳಸು,
ಆಗುದಿಲ್ಲ, ಅಲ್ಲಿ ಕೆಲಸ ಆಗುದಿಲ್ಲ.
ಕೆಲಸ ಆಗೋದಿಲ್ಲ ಅದು.
ಪಾಲು ಚಲೋ ಸಿಕ್ಕದ ಖರೆ ಎರಿ ಹೊಲ.
ಅಣ್ಣ ಗಡ್ಬಿಡಿಗೆ ಬಿದ್ದನ ಚಾಲೆಂಜ್ ಮಾಡ್ಯಾನ ತಂಗಿಗೆ.
ಚಾಲೆಂಜ್ ಅವ ಬರ್ನ ಬರ್ನ ಮಂದಿನ ನೋಡ್ಯಾನ, ಚಾಲೆಂಜ್ ಕಟ್ಟ್ಯಾನವ.
ಅಣ್ಣ ಯಾಕಪ್ಪ ಅಂತಂದ್ರ ಹಿಂಗ ಚಾಲೆಂಜ್ ಮಾಡಕ್ ಹೋಗಬೇಡ, ಇರ್ಲಿ.
ಹಾ ನಿನ್ನ ಬಿಳಿ ಪ್ಯಾಂಟ್ ಕಳ್ದಿನು.
ಮತ್ತೊಂದು ಹೇಳಿದ್ರ ಅವರು.
ಏನು
ಏನ್ ಹೇಳ್ತಾರ? ಆ ನನ್ನಪ್ಪ ಮಾಳಿಂಗರಾಯ, ನನ್ನಪ್ಪ ಮಾಳಿಂಗರಾಯ ಹಾರ್ತಿ ನಿಂಬೆಳ ಗುಡ್ಡಕ್ಕ ಹುಲಿ ಗಿಣ್ಣ ತರಲಾಕ ಬಂದಿರತಕ್ಕಂತ ಟೈಮದೊಳಗ ಸೊಡ್ಡಿ ಸಿದ್ರಾಗ ಕೇಳ್ಯಾನ, ನಿಂಬರಿಗೆ ಬಲಭೀಮಗ ಕೇಳ್ಯಾನ, ಹಾರ್ತಿ ಸಿದ್ರಾಗ ಕೇಳ್ಯಾನ, ಗುಡ್ಡದಾಗ ಬಂದ ಮುಕ್ರಿ ಮಾಳಮಗ ಕೇಳ್ಯಾನ.
ಏನವ? ಅದು ಹೌದ್.
ಪ್ರಯತ್ನ ಪಟ್ಟನೆ ಬೀರದೇವರಿಗೆ ಹುಲಿ ಹಾಲ ಉಣಸ್ಯಾನ.
ಹಾ ಮನುಷ್ಯನ
ಅಲ್ಲೋ ಅಣ್ಣ, ನಿನ್ನ ತಲಿ ಅದೋ ಬಟಾಟೆ ಅದೋ ತಿನ್ ನಾನು.
ತಲಿ ಇಲ್ಲ, ಒಂದು ಚಾದ ಬಗೋಣಿ ಅದ, ಚಾದ ಬಗೋಣಿ.
ನನ್ನಪ್ಪ ಮಾಳಿಂಗರಾಯ ತ್ರಿಕಾಲ ಜ್ಞಾನಿ ಅದಾನ, ಉಂಡು ಊಟ ಹೇಳವದಾನ, ಕಣ್ಣು ಕನಸೆತ್ತ ಹೇಳವದಾನ, ಮುಂದಿನ ಸುದ್ದಿ ಹೇಳವದಾನ, ಹಿಂದಿನ ಸುದ್ದಿ ಹೇಳವದಾನ.
ಹೌದು. ಹ್ಮ್ ಅದಲ್ಲ,
ಮತ್ತ ಮಾಳಿಂಗರಾಯ ಹೆಂಗ ಪ್ರಯತ್ನ ಪಟ್ಟ ತರ್ತಾನ?
ಹೆಂಗ ತಲಿ ಕೆಟ್ಟ ಮಾತಾಡತ್ತಾನ ಮಾಸ್ತರ್, ಹೆಂಗ ನನಗೆ ತಿಳಿಲಿಗ್ಯದ.
ಅಲ್ಲ
ಹುಚ್ಚುವಟ್ಗತ್ಲೆ ನನಗೂ ಹಣಿಮೆ ಅಂದ ಓ ಶಿವ,
ಏ ನೀನ್ ಹಂಗ ಮಾತಾಡಬೇಡ, ಇರ್ಲಿ.
ಹೆಂಗ ತಿಳಿಯದ ಏನದ? ಇಲ್ಲ ದೊಡ್ಡ ಕಲಾವಂತದಾನ, ಎಂತ ಮನುಷ್ಯ ಹಣಿಮೆ ಅನ್ನೋದ
ಏ ಅವ್ರ ಮ್ಯಾಳಗ ಒಬ್ಬರು ಅದಾರ ಅವರು.
ಅದಾರತ್ತ.
ಹಾ ಇರ್ಲಿ
ಈಚೆಗಡೆ ನಮ್ ಪಿಂಟಿ ಅದಾನ, ಆಚೆಗಡೆ ಆಚೆ ಹನುಮಂತ ಇರ್ಬೇಕು. ಹ್ಮ್ ಇರ್ಲಿ.
ಇರ್ಲಿ ತಮ್ಮ.
ಹೌದು.
ಯಾಕಪ್ಪ ಅಂತಂದ್ರ ಸೊಡ್ಡಿ ಸಿದ್ರಾಗ ನಿಂಬರಿಗೆ ಬಲ ಭೀಮಾಗ ಭಾರತಿ ಸಿದ್ರಾಗ ಕೇಳಿದ ಎದ್ರ ಸಲುವಾಗಿ?
ಯಾಕ ಎದ್ರ ಸಲುವಾಗಿ?
ಇವ್ರು ಎಲ್ಲಾರು ಮಾಳಿಂಗರನ ಗೆಳೆಯರದಾರ, ಅವ್ರ ಖೂನು ಉಳಿಸೋ ಸಲುವಾಗಿ ಅವರಿಗೆ ಕೇಳ್ಕೊತ ಹೋಗ್ಯಾನ.
ಹಾ
ಇದು ಏನು ಪ್ರಯತ್ನ ಪಟ್ಟಿಲ್ಲ.
ಹೌದ್.
ಹುಲಿ ಹಾಲ ಏನು ಹಿಂದಕ್ಕೆ ಮಾತಾಗ್ಯದತ್ತ ನೀವೇ ಹೇಳ್ತೀರಿ.
ಹೇಳ್ತಾರಲ್ಲ.
ನಿಂಬಾಳ ಗುಡ್ಡದಾಗೆ ಹುಲಿ ಐತೆ ಅನ್ನೋದು ಮಾಳಿಂಗರಾಗ ಗೊತ್ತದ.
ಹೌದ್.
ಗೊತ್ತಿದ್ರು ಸಹಿತ ಯಾಕೆ ಕೇಳ್ಯಾನಂದ್ರ ಅವ್ರದ್ದು ಖೂನು ಉಳಿಸೋ ಸಲುವಾಗಿ ಮಾಳಿಂಗರಾಯ್ ಅವ್ರಿಗೆ ಕೇಳ್ಬೇಕಾಗ್ಯದ.
ಹೌದೌದಲ್ಲ.
ಇಲ್ಲಿ ಪ್ರಯತ್ನ ತರ್ಲಾಕ್ ಹೋಗ್ಬೇಡನ್ನ.
ಹೌದೌದು.
ಯಾಕಪ್ಪ ಅಂತಂದ್ರ ಮಾಳಿಂಗರಾಯ ಬೀರದೇವರ ಅಮೋಘ ಸಿದ್ಧ ಇವ್ರು ಯಾರೇ ದುಡ್ಕೊಂಡ್ರು ಸಹಿತ ಇದು ಮಾಳಿಂಗರಾಯನ ನೀ ಏನ್ ಹೇಳ್ತಿಲ್ಲ ಭಕ್ತಿ ವಿಷಯ ಬರ್ತದ ಇದು.
ಹೌದು. ಹೌದಲ್ಲ.
ಇಲ್ಲಿ ಪ್ರಯತ್ನ ತರ್ಲಾಕ್ ಹೋಗಬೇಡ, ಇರ್ಲಿ.
ಹಾ ಇರ್ಲಿ.
ಸತ್ಯವನ ಸಾವಿತ್ರಿ ದೇವಿ ಕತಿನೂ ಒಂದ್ ಹೇಳ್ಯಾರ, ಅದಕ್ಕೆ ಏನು ಮಾತಾಡ್ಬೇಕು ಅಂತಕ್ಕಂಥದ್ದು ಮಾರ ಮುಗ್ಯಾನ ಮಾತಾಡೋದು.
ಮಾರ ಮುಗುದಿಂದ
ಯಾಕಪ್ಪ ಅಂತಂದ್ರ ತಮ್ಮ ಆಗಿನವ್ರು ಹಾಡದೆ ಬೇರೆ ಆಗ್ಯದ, ಈಗಿನವ್ರು ಹಾಡದೆ ಬೇರೆ ಆಗ್ಯದ.
ಯಾಕ ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರು ಜೇವೂರ ಗೌಡ್ರಾಗ್ಲಿ, ಹೈನಾಳ ಚಂದ್ರ ಮುತ್ಯಾರಾಗ್ಲಿ, ಕೊಂಕಣಗಾಯಿ ಎಲ್ಲಪ್ಪ ಮುತ್ಯಾರಾಗ್ಲಿ, ಮಾಳಿಂಗರಾಯನ ಗುಡಿ ಮುಂದೆ ದಿಮ್ಮಿಟ್ಟ ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ ದೇವರ ಕೊಳ್ಳಗ ಕಟ್ಟಿದ ಕಂಠಮಾಲಿ ಏರುದು ಇಳಿದು ಮಾಡ್ತಿತ್ತ ಆಗಿನ ಕಾಲಕ್ಕ.
ಹೌದು. ಏನಾತಿತ್ತವ ಆಗಿನ ಜವ್ರಗೌಡ್ರಂತ ಹಾಡಾಗ?
ಹೌದು.
ಹಾ ನೀವು ಹಾಡ್ಲತ್ತಿರ ಚಡಿ ಪಿಂಟು ಅಣ್ಣವ್ರು ಮತ್ತ ಚಿಡ್ ತಂಗಿಯವ್ರು.
ಏನಾಗ್ತದ?
ನೀವು ಹಾಡ್ಲತ್ತನ ಗೋರ್ಸಾಳದ ದೇವ್ ಎಳ್ದು ಕುಂಡ್ರದು ನಡಿಸ್ಯಾವ ಅಲ್ಲಿ.
ಏ
ಚಲೋ ಕೂಡ್ರಿ ಅವಳು ಇಬ್ರು.
ಹೆಂಗ ಕೇಳು,
ಅದು ತೆಲಿ ಕಟ್ಟ ಹಣಿಮೆ ಆಗ್ತದ.
ಮತ್ ನಾ ಏನತ್ತೀನು?
ನೀವೇನ್ ಅಂದಿಲ್ ಬಿಡ್ರಿ ನಾ.
ಹಾ ಇರ್ಲಿ.
ನೀವು ಅಂತೀರಿ ಏನ್ರಿ ಅಂತ.
ಆ ಯಾರ ಕೇಳು, ಜೇವೂರ ಗೌಡರ ಜೈಬೇರಿ ಹೊಡೆದಾರ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಹಾ ಹೇಳ್ರಿ. ಹಾಡಿನಲ್ಲಿ.
ಹೈನಾಳ ಮುತ್ಯಾಗಂದರ ಹಾಲು ಮತ್ತದ ಹುಲಿ, ಕರಜಿಗೆ ಹಾವಣ್ಣ ಹಾಡಾಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ.
ಹೌದು. ಮಾರ್ಗದಲ್ಲಿ.
ಮಾರ್ಗ ಹಾಡಿಯವರು ಮೈ ಮಾತೋರರು ಕೇಳ್ರಿ ಸತ್ಯ ಸಂಘದಲ್ಲಿ.
ಹೇ ಹೇ.
ರೋಗಿ ಶಾಂತಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ.
ಹಾ.
ಕಂಠ ನೋಡಿ ಬಂಟಂದ್ರು ಇಂಗಳೇಶ್ವರ ಸಿರ್ಸಲ ಕಾಕಾಗ ಕರ್ನಾಟಕದ ಕೋಗಿಲಿ.
ಹೌದು ಹೌದಲ್ಲ.
ಬಿರುಸ ಹಾಡಿಕೆ ಮಾಡಿ ಬಿಜ್ಜರಿಗೆ ಸೋಮನಿಂಗ ಕಾಕ ಜಗದಾಗ ಪಡೆದವರು ಬೆಲಿ.
ಹೇ ಹೇ.
ಮುತ್ತೇನಂತ ಮಾತ ಮತ್ತೊಮ್ಮೆ ಕೇಳಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರು ಬಾಯಿಲಿ ಅಂತಕ್ಕಂತ ಮಾತು ಹೇಳಿದ್ರ ಅವ್ರು.
ಇದೇ ಮಾತು ಯಾಕೆ ಹೇಳಿದ್ರವ?
ಯಾಕೆ ಹೇಳಿದ್ರಪ್ಪ ಅಂತಂದ್ರ ತಮ್ಮ, ಆ ಹಾಲು ಮತ್ತದೊಳಗ ಹುಟ್ಟಿ ಹಾಲು ಮತ್ತದೊಳಗ ಹುಟ್ಟಿ ಬೀರದೇವರ ಮಾಳಿಂಗರಾಯ ಅಮೋಘಸಿದ್ಧನ ನಾಮಸ್ಮರಣೆ ಮಾಡೋದು ಬಹಳ ಸರಳವಾದ ಮಾತದು.
ಯಾಕೆ ಹೇಳುದ ಈ ಮಾತ? ಯಾರು? ಏ ಬಾಳ ಸರಳ.
ಖರೆ ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಜೇವೂರು ಗ್ರಾಮದೊಳಗ ಹುಟ್ಟಿ ಬಂದ್ರ ಚನ್ನಬಸಪ್ಪ ಗೌಡರು ಪಂಚಮಸಾಲಿ ಲಿಂಗಾಯತ ಸಮಾಜದವರಿದ್ದರು.
ಹೌದೌದಲ್ಲ.
ಮಾಳಿಂಗರಾಯನ ನಾಮಸ್ಮರಣೆ ಮಾಡ್ತಿದ್ರು, ಡೊಳ್ಳಿನ ಪದ ಹಾಡ್ತಿದ್ರು.
ಹೌದು.
ಅಪ್ಪ ಡೊಳ್ಳಿನ ಪದ ಹಾಡುದು ಬ್ಯಾಡ ಅಂದ್ರು ಸಹಿತ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿ ಬಿತ್ತಲಾರದಂತ ಹೊಲ ನಾಟಿಸಿ ತೋರಿಸಿದ್ರು ಜೇವೂರು ಚನ್ನಬಸಪ್ಪ ಗೌಡರು.
ಹಾ. ಹೌದೌದು, ಡೊಳ್ಳಿನ ಪದ ಹಾಡಿ.
ಡೊಳ್ಳಿನ ಪದ ಹಾಡಿ
ಹಾ ನೀವು ಹಾಡ್ಲಕತ್ತಿರ್ಲ ಡೊಳ್ಳಿನ ಪದ.
ಏನಾಗ್ತದ?
ಹಾ ನಿಮ್ಮ ಹೊಲ ನಾಡ್ತಾವ ನಾಳೆ.
ಹೆಂಗ?
ನಿಮ್ ಹೊಲ್ದಾಗ ಕೈಕಾಸು ಗಟ್ಟಿ ಹೇಳುದಿಲ್ಲ ಓ ಶಿವ.
ಏ ಇರ್ಲಿ
ನಿಮ್ ಹೊಲ್ದಾಗ ಹೇಳ್ಬೋದು ಖರೆ, ಪಿಂಟು ಮಾಸ್ತರ್ ಹೊಲ್ದಾಗ ಬರೇ ಈಗ ಇಗಳಿ ಇಗಳಿ.
ಇರ್ಲಿ. ಯಾಕಪ್ಪ ಅಂತಂದ್ರ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೊಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಹೌದ್.
ಇನ್ನೂ ಎರಡು ದೃಷ್ಟಾಂತಗಳದಾವು.
ಹೌದ್.
ಆ ಪದ ಮತ್ತು ಮಾರ ಮುಗಿಯನ ಮಾತಾಡೋದದ.
ಹೌದ್.
ಈ ಪದ ಹೆಂಗ ಕೇಳು?
ಹಾ, ಹೊಲಿ.
ಜತ್ತ.